ಲಿಸ್ಟ್ ಅನೌನ್ಸ್ ಆಗಿದೆ. ಕೋಲಾರವನ್ನ ಸಸ್ಪೆನ್ಸ್ ಆಗಿ ಇಟ್ಟಿದ್ದಾರೆ ರಾಜ್ಯದ ಕಾಂಗ್ರೆಸ್ ನಾಯಕರು. ಇನ್ನು ಚಿಕ್ಕಬಳ್ಳಾಪುರದಿಂದ ರಕ್ಷಾ ರಾಮಯ್ಯ ಅವರಿಗೆ ಟಿಕೆಟ್ ಅನ್ನ ನೀಡಲಾಗಿದೆ. ಚಾಮರಾಜನಗರದಿಂದ ಸುನೀಲ್ ಬೋಸ್ ಅವರಿಗೆ, ಇನ್ನು ಬಳ್ಳಾರಿಯಿಂದ ಇ ತುಕಾರಾಂ ಅವರಿಗೆ ಟಿಕೆಟ್ ಘೋಷಣೆ ಮಾಡಲಾಗಿದೆ. ಕೋಲಾರ ಟಿಕೆಟ್ ಅನ್ನ ಬಾಕಿ ಉಳಿಸಿಕೊಂಡಿದ್ದಾರೆ. ಎಸ್, ಈಗಾಗಲೇ ಅಲ್ಲಿ ಬಣ ಬಡಿದಾಟ ಶುರುವಾಗಿರೋದ್ರಿಂದಾಗಿ ಕೋಲಾರದ ಟಿಕೆಟ್ ಅನ್ನ ಹಾಗೆ ಬಾಕಿ ಉಳಿಸಿಕೊಂಡಿದ್ದಾರೆ. ಆನಂತರವಾಗಿ ಇಬ್ಬರನ್ನೂ ಕೂಡ ಕರೆಸಿ, ಅಂದ್ರೆ ಕೆಎಚ್ ಮುನಿಯಪ್ಪ ಅವರನ್ನ ಜೊತೆಗೆ ರಮೇಶ್ ಕುಮಾರ್ ಅವರನ್ನ ಇಬ್ಬರನ್ನು ಕೂಡ ಕರೆಸಿ ಸಂಧಾನವನ್ನು ಈಗಾಗಲೇ ಒಂದು ಸುತ್ತಿನ ಸಂಧಾನ ಕೂಡ ಆಗಿರುವಂತದ್ದು. ಎಸ್, ಇನ್ನು ಮತ್ತೊಂದು ಸುತ್ತಿನ ಸಂಧಾನವನ್ನ ಮಾಡಿದಂತಹ ನಂತರವಾಗಿ ಈಗಾಗಲೇ ತಮ್ಮ ಬಣದವರಿಗೆ ನೀಡಬೇಕು ಅಂತ ಹೇಳಿ ಇಬ್ರು ಕೂಡ ಪೈಪೋಟಿಯನ್ನ ಕೂಡ ಕಾರ್ಯತಂತ್ರವನ್ನ ಕೂಡ ನಡೆಸ್ತಾ ಇರುವಂತದ್ದು. ಸೊ ಮುಂದಿನ ದಿನಗಳಲ್ಲಿ ಏನಾಗತ್ತೆ ಅಂತ ಹೇಳಿ ಕಾದು ನೋಡಬೇಕಾಗಿರುವಂತದ್ದು. ಇಬ್ಬರ ಜಗಳದಲ್ಲಿ ಮೂರನೇವ್ರಿಗೆ ಲಾಭ ಆಗತ್ತಾ ಅಂತ ಹೇಳಿ ಪ್ರಶ್ನೆ ಕೂಡ ಇರುವಂತದ್ದು. ರಮೇಶ್ ಕುಮಾರ್ ಬಣ ಜೊತೆಗೆ ಮುನಿಯಪ್ಪ ಬಣದ ನಡುವೆ ಈಗಾಗಲೇ ತಿಕ್ಕಾಟ ಇರೋದ್ರಿಂದಾಗಿ ಕೋಲಾರ ಟಿಕೆಟ್ ಅನ್ನ ಬಾಕಿ ಉಳಿಸಿಕೊಂಡಂತೆ. ಇನ್ನು ಚಿಕ್ಕಬಳ್ಳಾಪುರದಿಂದ ರಕ್ಷಾ ರಾಮಯ್ಯ ಅವರಿಗೆ ಟಿಕೆಟ್ ನೀಡಲಾಗಿದೆ. ಚಾಮರಾಜನಗರದಿಂದ ಇನ್ನು ಸುನೀಲ್ ಬೋಸ್ ಅವರಿಗೆ, ಬಳ್ಳಾರಿಯಿಂದ ಇ ತುಕಾರಾಂ ಅವರಿಗೆ ಟಿಕೆಟ್ ಘೋಷಣೆ ಮಾಡಲಾಗಿದೆ. ಕೋಲಾರ ಟಿಕೆಟ್ ಅನ್ನ ಹಾಗೆ ಬಾಕಿ ಉಳಿಸಿಕೊಂಡಿದ್ದಾರೆ. ಹೀಗಾಗಿ ಟಿಕೆಟ್ ಬಾಕಿ ಉಳಿಸಿಕೊಂಡಿರುವಂತದ್ದು. ಎಸ್, ಇನ್ನು ರಮೇಶ್ ಕುಮಾರ್ ಬಣ ಮುನಿಯಪ್ಪ ಬಣದ ನಡುವೆ ತಿಕ್ಕಾಟ ಇರೋದ್ರಿಂದಾಗಿ ಬಾಕಿ ಉಳಿಸಿಕೊಂಡಿದ್ದಾರೆ. ವಿರೋಧದ ನಡುವೆಯೂ ಕೂಡ ಇನ್ನು ರಕ್ಷಾ ರಾಮಯ್ಯ ಅವರಿಗೆ ಚಿಕ್ಕಬಳ್ಳಾಪುರದಲ್ಲಿ ಟಿಕೆಟ್ ಅನ್ನ ನೀಡಲಾಗಿರುವಂತದ್ದು. ಎಸ್, ಇನ್ನು ಚಿಕ್ಕಬಳ್ಳಾಪುರದಲ್ಲೂ ಕೂಡ ಬಂಡಾಯ ಎದ್ದಿರುವಂತದ್ದು. ನಾಯಕರು ಜೊತೆಗೆ ಬಂಡಾಯ ಅಭ್ಯರ್ಥಿಯಾಗಿ ನಿಂತ್ಕೊಳ್ತೇವೆ, ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತ್ಕೊಳ್ತೇವೆ ಅಂತ ಹೇಳಿ ಈಗಾಗಲೇ ಸಾಕಷ್ಟು ಹೋರಾಟವನ್ನ ಕೂಡ ನಡೆಸಿದ್ರು. ಅದರ ಬೆನ್ನಲ್ಲೇ ಏನು ಚಿಕ್ಕಬಳ್ಳಾಪುರದಿಂದ ರಕ್ಷಾ ರಾಮಯ್ಯ ಅವರಿಗೆ ಟಿಕೆಟ್ ಅನ್ನ ಕೂಡ ನೀಡಲಾಗಿದೆ.